ನಮಸ್ಕಾರ. ಈ ಮಾಧ್ಯಮ ಮುಖಾಂತರ ನಾನು ತಿಳಿಸೋದೇನಪ್ಪ ಅಂದ್ರೆ, ಈಗಾಗಲೇ ನಾ ಫ್ಯಾಕ್ಟ್ರಿ ಚಾಲೂ ಆಗಿ 2 ತಿಂಗಳಾಗ್ಲಕ್ಕೆ ಬತ್ತು. 2 ತಿಂಗಳಾದ್ರೆ 1 ತಿಂಗಳದ ಬಿಲ್ ಹಾಕ್ಬೋದು ಅಂದ್ರಿ. ಈಗ ರೇಣುಕಾ ಶುಗರ್ಸ್ದವರು ಏನು 3300 ನೀವು ಬಿಲ್ ಹಾಕ್ಬೇಕಾಗಿತ್ತು, ಪೈಲಾ ಕಂತಿನಲ್ಲಿ 3200 ಹಾಕ್ಲತ್ತೀರಿ. ದಯಮಾಡಿ ಇದನ್ನು ತಪ್ಪು ಸಂದೇಶವನ್ನು ನೀವು ಕಳಿಸ್ಲಕ್ಕೆ ಹೋಗ್ಬೇಡ್ರಿ. 2ನೇ ಕಂತ 3ನೇ ಕಂತ ಸರ್ಕಾರ ಆದೇಶ ಮಾಡಿಲ್ಲ, ನಿಮ್ಮದಾದಂಥ ಸ್ಪಷ್ಟೀಕರಣ ನಮಗೆ ಕೊಡೋದು ಅವಶ್ಯಕತೆ ಇಲ್ಲ. 14 ದಿನ ಫ್ಯಾಕ್ಟ್ರಿ ಕಬ್ಬು ಹೋದ 14 ದಿನದಾಗ ಬಿಲ್ ಹಾಕೋಟ್ ಆದೇಶ ಪ್ರಕಾರ ಆದ್ರೆ 14 ದಿನದಾಗ ಬಿಲ್ ಕೊಡಬೇಕಾಗಿತ್ತು, ನೀವು ಕೊಟ್ಟಿಲ್ಲ. ಈಗ 14 ದಿನದ ಮೇಲ್ಪಟ್ಟ ಏನಾಗತ್ತೆ, ಏನು ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕಾಗತ್ತೆ, ಅದನ್ನು ಇಂಟ್ರೆಸ್ಟ್ ಹಾಕಿ ಬಿಲ್ ಕೊಡುವಂಥ ವ್ಯವಸ್ಥೆ ಆಗಬೇಕು. ಆಗಲಿಲ್ಲ ಅಂದ್ರೆ ಇನ್ನು ನಿಮ್ಮ ಫ್ಯಾಕ್ಟ್ರಿಗೆ ಬಂದು ಅದನ್ನು ಹೋರಾಟ ರೂಪಿಸುವಂಥ ಕೆಲಸ ಮಾಡ್ಲಕ್ಕೆ ಹಚ್ಬೇಡ್ರಿ. ದಯಮಾಡಿ 14ರಿಂದ 15 ದಿನದಾಗ ಬಿಲ್ ಹಾಕುವಂಥ ವ್ಯವಸ್ಥೆ ಆಗಬೇಕು. ಆಗಲಿಲ್ಲ ಅಂದ್ರೆ ಇನ್ನು ಒಂದು 5 ವಾರದ ಒಳಗಾಗಿನ ನಾವು ಜರ್ಕರ್ತ ಅದನ್ನು ಫ್ಯಾಕ್ಟ್ರಿಗೆ ಬಂದು ಹೋರಾಟ ರೂಪಿಸುವಂಥ ಕೆಲಸ ಆಗ್ತೈತಿ. ದಯಮಾಡಿ ಅದಕ್ಕೆ ಆಸ್ಪಾದನೆ ಕೊಡಬೇಡ್ರಿ. ಸರ್ಕಾರ ಏನು ಆದೇಶ ಮಾಡೈತಿ, ಏನು FRP ಒಳಗೆ ನಿಮ್ಮದಾದಂಥದ್ದು ಆದೇಶ ಏನೈತಿ ಅದನ್ನು ಪಾಲಿಸುವಂಥದ್ದು ಮಾಡಿರಿ. ಯಾಕೆ ನೀವು ರೈತ ಸಂಘದವ್ರನ್ನ ಇದನ್ನು ಹೋರಾಟ ರೂಪಿಸುವಂಥ ಕೆಲಸ ಮಾಡ್ಲಕತ್ತೀರಿ? ನೀವು ಕ್ಲಿಯರಿಟಿ ಕೊಡ್ಕೋತ ಬಂದ್ರೆ ಅಂದ್ರೆ ಕೆಲವೊಂದು ಫ್ಯಾಕ್ಟ್ರಿ ಕೊಟ್ಟಾರ 3300 ಈಗಾಗಲೇ ಕೊಟ್ಟು ಬಿಟ್ಟಿದ್ದ ಅಂದ್ರೆ, ಈಗಾಗಲೇ ನಾ ಫ್ಯಾಕ್ಟ್ರಿ ಚಾಲೂ ಆಗಿ 2 ತಿಂಗಳಾಗ್ಲಕ್ಕೆ ಬತ್ತು. 2 ತಿಂಗಳಾದ್ರೆ 1 ತಿಂಗಳದ ಬಿಲ್ ಹಾಕ್ಬೋದು ಅಂದ್ರಿ. ಈಗ ರೇಣುಕಾ ಶುಗರ್ಸ್ದವರು ಏನು 3300 ನೀವು ಬಿಲ್ ಹಾಕ್ಬೇಕಾಗಿತ್ತು, ಪೈಲಾ ಕಂತಿನಲ್ಲಿ 3200 ಹಾಕ್ಲತ್ತೀರಿ. ದಯಮಾಡಿ ಇದನ್ನು ತಪ್ಪು ಸಂದೇಶವನ್ನು ನೀವು ಕಳಿಸ್ಲಕ್ಕೆ ಹೋಗ್ಬೇಡ್ರಿ. 2ನೇ ಕಂತ 3ನೇ ಕಂತ ಸರ್ಕಾರ ಆದೇಶ ಮಾಡಿಲ್ಲ, ನಿಮ್ಮದಾದಂಥ ಸ್ಪಷ್ಟೀಕರಣ ನಮಗೆ ಕೊಡೋದು ಅವಶ್ಯಕತೆ ಇಲ್ಲ. 14 ದಿನ ಫ್ಯಾಕ್ಟ್ರಿ ಕಬ್ಬು ಹೋದ 14 ದಿನದಾಗ ಬಿಲ್ ಹಾಕೋಟ್ ಆದೇಶ ಪ್ರಕಾರ ಆದ್ರೆ 14 ದಿನದಾಗ ಬಿಲ್ ಕೊಡಬೇಕಾಗಿತ್ತು, ನೀವು ಕೊಟ್ಟಿಲ್ಲ. ಈಗ 14 ದಿನದ ಮೇಲ್ಪಟ್ಟ ಏನಾಗತ್ತೆ, ಏನು ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕಾಗತ್ತೆ, ಅದನ್ನು ಇಂಟ್ರೆಸ್ಟ್ ಹಾಕಿ ಬಿಲ್ ಕೊಡುವಂಥ ವ್ಯವಸ್ಥೆ ಆಗಬೇಕು. ಆಗಲಿಲ್ಲ ಅಂದ್ರೆ ಇನ್ನು ನಿಮ್ಮ ಫ್ಯಾಕ್ಟ್ರಿಗೆ ಬಂದು ಅದನ್ನು ಹೋರಾಟ ರೂಪಿಸುವಂಥ ಕೆಲಸ ಮಾಡ್ಲಕ್ಕೆ ಹಚ್ಬೇಡ್ರಿ. ದಯಮಾಡಿ 14ರಿಂದ 15 ದಿನದಾಗ ಬಿಲ್ ಹಾಕುವಂಥ ವ್ಯವಸ್ಥೆ ಆಗಬೇಕು. ಆಗಲಿಲ್ಲ ಅಂದ್ರೆ ಇನ್ನು ಒಂದು 5 ವಾರದ ಒಳಗಾಗಿನ ನಾವು ಜರ್ಕರ್ತ ಅದನ್ನು ಫ್ಯಾಕ್ಟ್ರಿಗೆ ಬಂದು ಹೋರಾಟ ರೂಪಿಸುವಂಥ ಕೆಲಸ ಆಗ್ತೈತಿ. ದಯಮಾಡಿ ಅದಕ್ಕೆ ಆಸ್ಪಾದನೆ ಕೊಡಬೇಡ್ರಿ. ಸರ್ಕಾರ ಏನು ಆದೇಶ ಮಾಡೈತಿ, ಏನು FRP ಒಳಗೆ ನಿಮ್ಮದಾದಂಥದ್ದು ಆದೇಶ ಏನೈತಿ ಅದನ್ನು ಪಾಲಿಸುವಂಥದ್ದು ಮಾಡಿರಿ. ಯಾಕೆ ನೀವು ರೈತ ಸಂಘದವ್ರನ್ನ ಇದನ್ನು ಹೋರಾಟ ರೂಪಿಸುವಂಥ ಕೆಲಸ ಮಾಡ್ಲಕತ್ತೀರಿ? ನೀವು ಕ್ಲಿಯರಿಟಿ ಕೊಡ್ಕೋತ ಬಂದ್ರೆ ಅಂದ್ರೆ ಕೆಲವೊಂದು ಫ್ಯಾಕ್ಟ್ರಿ ಕೊಟ್ಟಾರ 3300 ಈಗಾಗಲೇ ಕೊಟ್ಟು ಬಿಟ್ಟಿದ್ದಾರೆ ಅವ್ರು. ನೀವು ಯಾಕೆ ಇದು ದಗದ ಮಾಡತ್ತೀರಿ? ದಯಮಾಡಿ ಇದನ್ನೇನೈತಿ ಇದನ್ನ ಕೈ ಬಿಡ್ರಿ. ಇನ್ನೇನು 14 ದಿನದ ಮೇಲೆ ಅವ್ರು ನೀವು ಯಾಕೆ ಇದು ದಗದ ಮಾಡತ್ತೀರಿ? ದಯಮಾಡಿ ಇದನ್ನೇನೈತಿ ಇದನ್ನ ಕೈ ಬಿಡ್ರಿ. ಇನ್ನೇನು 14 ದಿನದ ಮೇಲ್ಪಟ್ಟು ಏನು ಬಿಲ್ಗಳು ಹಾಕಿರ್ಲ ಅದಕ್ಕೆಲ್ಲ ಇಂಟ್ರೆಸ್ಟ್ ಹಾಕಿ ಕೊಡ್ಬೇಕಂತೇಳಿ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ.